ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ನಾಲ್ಕರ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ರೆಡ್ ಕಲರಲ್ಲಿ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ತಪ್ಪದೆ ಪ್ರೆಸ್ ಮಾಡಿ. ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಕೆಳಗಡೆ ಲೈಕ್ ಅಂತ ಬಟನ್ ಇದೆ, ಲೈಕ್ ಅನ್ನು ಪ್ರೆಸ್ ಮಾಡಿ, ನಿಮ್ಮ ಮೆಚ್ಚುಗೆಯನ್ನು ಕೊಡಿ. ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಗ್ರೂಪ್ಗಳಿಗೆ ಶೇರ್ ಮಾಡಿ. ಬನ್ನಿ ಈ ಒಂದು ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ, ವರುಣ ವ್ಯಾಯಾಮ ಭಾರತ ಮತ್ತು ಯಾವ ದೇಶದ ನಡುವಿನ ದ್ವಿಪಕ್ಷೀಯ ನೌಕಾ ಸಮರಾಭ್ಯಾಸವಾಗಿದೆ? Exercise Varuna is the bilateral naval exercise between India and which country? ಉತ್ತರ ಆಪ್ಷನ್ ನಾಲ್ಕು, ಫ್ರಾನ್ಸ್ ಮತ್ತು ಭಾರತ. ವರುಣ ವ್ಯಾಯಾಮ ಭಾರತ ಮತ್ತು ಫ್ರಾನ್ಸ್ ದೇಶದ ನಡುವಿನ ದ್ವಿಪಕ್ಷೀಯ ಅಥವಾ ಬೈಲ್ಯಾಟ್ರಲ್ ನೇವಲ್ ಎಕ್ಸಸೈಸ್ ಆಗಿದೆ. ಎರಡು ಸಾವಿರದ ಇಪ್ಪತ್ತ್ಮೂರರ ಆವೃತ್ತಿಯ ವರುಣ ವ್ಯಾಯಾಮವನ್ನು ಸೆಪ್ಟೆಂಬರ್ ಎರಡರಿಂದ ನಾಲ್ಕರವರೆಗೆ ಮೆಡಿಟರೇನಿಯನ್ ಸಮುದ್ರದಲ್ಲಿ ನಡೆಸಲಾಗಿದೆ. ಭಾರತೀಯ ನೌಕಾಪಡೆಯ ನೌಕಾಪಡೆಯು I N S Tabar ಮತ್ತು ಬೋಯಿಂಗ್ ಪಿ ಏಟ್ ಒನ್ ಅಥವಾ ಏಟ್ I Neptune ವಿಮಾನದೊಂದಿಗೆ ಈ ಒಂದು ವ್ಯಾಯಾಮದಲ್ಲಿ ವರುಣ ವ್ಯಾಯಾಮದಲ್ಲಿ ಭಾಗವಹಿಸಿದೆ. ಇತರೆ ಮಿಲಿಟರಿ ವ್ಯಾಯಾಮಗಳು ಭಾರತದೊಂದಿಗೆ ಯಾವುದ್ಯಾವುದು ನಡೆಯುತ್ತೆ? ಸಂಪ್ರೀತಿ ಮಿಲಿಟರಿ ವ್ಯಾಯಾಮ ಇದು ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ನಡೆಯುತ್ತೆ. ವಜ್ರ ಪ್ರಹಾರ ಭಾರತ ಮತ್ತು ಅಮೆರಿಕದ ನಡುವೆ ನಡೆಯುತ್ತೆ. ಎಕ್ಸಸೈಸ್ ಯುದ್ಧ ಅಭ್ಯಾಸ್ ಇದು ಭಾರತ ಮತ್ತು ಅಮೆರಿಕದ ನಡುವೆ ನಡೆಯುತ್ತೆ. ಮೈತ್ರಿ ವ್ಯಾಯಾಮ ಭಾರತ ಮತ್ತು ಥೈಲ್ಯಾಂಡ್ ನಡುವೆ ನಡೆಯುತ್ತೆ. ಮಿತ್ರಶಕ್ತಿ ವ್ಯಾಯಾಮ ಭಾರತ ಮತ್ತು ಶ್ರೀಲಂಕಾ ನಡುವೆ ನಡೆಯುತ್ತೆ. ನೊಮ್ಯಾಡಿಕ್ ಎಲಿಫೆಂಟ್ ಭಾರತ ಮತ್ತು ಮಂಗೋಲಿಯಾ ನಡುವೆ ನಡೆಯುತ್ತೆ. ಗರುಡ ಶಕ್ತಿ ಭಾರತ ಮತ್ತು ಇಂಡೋನೇಷ್ಯಾ ನಡುವೆ ನಡೆಯುತ್ತೆ. ಶಕ್ತಿ ವ್ಯಾಯಾಮ ಭಾರತ ಮತ್ತು ಫ್ರಾನ್ಸ್ ದೇಶಗಳ ನಡುವೆ ನಡೆಯುತ್ತೆ. ಧರ್ಮ ಗಾರ್ಡಿಯನ್ ಭಾರತ ಮತ್ತು ಜಪಾನ್ ನಡುವೆ ನಡೆಯುತ್ತೆ. ಸೂರ್ಯ ಕಿರಣ್ ಇದು ಭಾರತ ಮತ್ತು ನೇಪಾಳದ ನಡುವೆ ನಡೆಯುವಂತಹ ಎಕ್ಸಸೈಸ್ ಆಗಿದೆ. ಹ್ಯಾಂಡ್ ಇನ್ ಹ್ಯಾಂಡ್ ಇದು ಭಾರತ ಮತ್ತು ಚೀನಾ ನಡುವಿನ ಒಂದು ಎಕ್ಸಸೈಸ್ ಆಗಿದೆ. ಸಿಂಬೆಕ್ಸ್ ಇದು ಭಾರತ ಮತ್ತು ಸಿಂಗಾಪುರ್ ನಡುವಿನ ಒಂದು ಮಿಲಿಟರಿ ಎಕ್ಸಸೈಸ್ ಆಗಿದೆ. ಉರಿ ಟು ಜಲ ವಿದ್ಯುತ್ ಸ್ಥಾವರವನ್ನ ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? The Uri two hydro electric plant is built across which river? ನೋಡಿ, ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೆ ಇಂಗ್ಲಿಷಲ್ಲೂ ಕೂಡ ನಾವು ಪ್ರಶ್ನೆಗಳನ್ನ ಕೊಡ್ತಾ ಇದ್ದೀವಿ. ಪ್ರಶ್ನೆ ಅಂಡರ್ಸ್ಟ್ಯಾಂಡ್ ಆಗ್ಬೇಕು ಫಸ್ಟು. ಇದರ ಉತ್ತರ ಆಪ್ಷನ್ ಒಂದು, ಝೇಲಂ ನದಿ. ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯದ ತಜ್ಞರ ಮೌಲ್ಯಮಾಪನ ಸಮಿತಿ ಉರಿ ಒನ್ ಜಲವಿದ್ಯುತ್ ಯೋಜನೆಯ ಹಂತ ಎರಡಕ್ಕೆ ಪರಿಸರ ತೆರವು ಅಥವಾ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಮಂಜೂರು ಮಾಡುವ ಪ್ರಸ್ತಾವನೆಯನ್ನ ಮುಂದೂಡಿದೆ. ಉರಿ ಒನ್ ಜಲವಿದ್ಯುತ್ ಯೋಜನೆಯು ಜಮ್ಮು ಮತ್ತು ಕಾಶ್ಮೀರದ ಬಾರಾಮುಲ್ಲಾ ಜಿಲ್ಲೆಯ ಉರಿ ಪಟ್ಟಣದಲ್ಲಿ ಝೇಲಂ ನದಿಯ ಮೇಲೆ ಇದೆ. ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡುವಿನ ಗಡಿ ನಿಯಂತ್ರಣ ರೇಖೆ ಅಥವಾ ಎಲ್ ಒ ಸಿಗೆ ಸಮೀಪದಲ್ಲಿದೆ, ಲೈನ್ ಆಫ್ ಕಂಟ್ರೋಲ್ಗೆ ಸಮೀಪದಲ್ಲಿದೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಕಾರ್ಯಾರಂಭಗೊಂಡಿರುವಂತಹ ಈ ಯೋಜನೆಯು ನಾಲ್ಕುನೂರ ಎಂಬತ್ತು ಮೆಗಾವ್ಯಾಟ್ ಸ್ಥಾಪಿತ ಸಾಮರ್ಥ್ಯವನ್ನು ಹೊಂದಿದೆ. ಈ ಸ್ಥಾವರವು ಕೇಂದ್ರ ಸರ್ಕಾರದ ಒಡೆತನದಲ್ಲಿದೆ. ಇದನ್ನು National Hydro Electric Power Corporation Limited N H P C ನಿರ್ವಹಣೆ ಮಾಡ್ತಾ ಇದೆ. ಇದು ನಾಲ್ಕು ಘಟಕಗಳನ್ನು ಹೊಂದಿದ್ದು ಪ್ರತಿಯೊಂದು ನೂರ ಇಪ್ಪತ್ತು ಮೆಗಾವ್ಯಾಟ್ ಸಾಮರ್ಥ್ಯವನ್ನ ಹೊಂದಿದೆ. ಝೇಲಂ ನದಿ ಬಗ್ಗೆ ನೋಡೋದಾದ್ರೆ ಇದು ಭಾರತ ಮತ್ತು ಪಾಕಿಸ್ತಾನದ ನಡುವೆ ಹರಿಯುವಂತಹ ನದಿಯಾಗಿದೆ. ಇದು ಸಿಂಧೂ ನದಿಯ ಒಂದು ಉಪನದಿಯಾಗಿದೆ. ಝೇಲಂ ಅನ್ನ ಕಾಶ್ಮೀರಿಯಲ್ಲಿ ವೆತ್, ಸಂಸ್ಕೃತದಲ್ಲಿ ವೆಟೆಸ್ಟಾ ಮತ್ತು ಗ್ರೀಕ್ನಲ್ಲಿ ಹೈಡಾಸ್ಪಿಸ್ ಎಂದು ಕರೆಯಲಾಗುತ್ತದೆ. ಇದು ಕಾಶ್ಮೀರ ಕಣಿವೆಯ ಪಿರ್ ಪಂಜಾಲ್ ಶ್ರೇಣಿಯ ತಪ್ಪಲಿನಲ್ಲಿರುವಂತಹ ಅನಂತನಾಗ್ನ ವೆರಿನಾಗ್ನಲ್ಲಿ ಉಗಮವಾಗುತ್ತದೆ. ಯಾವುದು? ಝೇಲಂ ನದಿ. ಇದು ಪಾಕಿಸ್ತಾನವನ್ನ ಪ್ರವೇಶಿಸುವ ಮೊದಲು ಶ್ರೀನಗರ ಮತ್ತು ಉಲಾರ್ ಸರೋವರದ ಮೂಲಕ ಹಾದು ಹೋಗುತ್ತದೆ. ಪಾಕಿಸ್ತಾನಕ್ಕೆ ಹೋಗುವ ದಾರಿಯಲ್ಲಿ ನದಿಯು ಕಡಿದಾದ ಕಣಿವೆಯನ್ನು ನಿರ್ಮಿಸಿದೆ. ಇದು ಪಾಕಿಸ್ತಾನದ ಟ್ರಿಮ್ಮುವಿನಲ್ಲಿ ಚೆನಾಬ್ ನದಿಯೊಂದಿಗೆ ವಿಲೀನಗೊಳ್ಳುತ್ತದೆ. ಝೇಲಂನ ಅತಿ ದೊಡ್ಡ ಉಪನದಿ ಯಾವುದಂದ್ರೆ ಕಿಶನ್ ಗಂಗಾ ಅಥವಾ ನೀಲಂ ನದಿಯು ಮುಜಾಫರಾಬಾದ್, ಪಾಕಿಸ್ತಾನದ ಮುಜಾಫರಾಬಾದ್ ಬಳಿ ಸೇರಿಕೊಳ್ಳುತ್ತದೆ ಮತ್ತು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯಕ್ಕೆ ಇದು ಹರಿಯುತ್ತದೆ. ಕುನ್ಹಾರ್ ನದಿಯು ಝೇಲಂ ನದಿಯ ಎರಡನೇ ಪ್ರಮುಖ ಉಪನದಿಯಾಗಿದೆ. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ ಮತ್ತು ಪಾಕಿಸ್ತಾನವನ್ನ ಕಾಂಘಾನ್ ಕಣಿವೆಯ ಕೊಹಲಾ ಸೇತುವೆಯ ಮೂಲಕ ಇದು ಸಂಪರ್ಕಿಸುತ್ತದೆ. ಸಾಂದ್ರನ್ ನದಿ, ಬ್ರಿಂಗಿ ನದಿ, ಅರಪತ್ ನದಿ, ವಾಟ್ಲಾರ ನದಿ, ಲಿಡ್ಡರ್ ನದಿ ಮತ್ತು ವೆಶಾ ನದಿ ಕೂಡ ಇದರ ಪ್ರಮುಖ ಉಪನದಿಗಳಾಗಿವೆ. ಉರಿ ಅಣೆಕಟ್ಟು ಭಾರತದ ಜಮ್ಮು ಮತ್ತು ಕಾಶ್ಮೀರದ ಬಾರಾಮುಲಾ ಜಿಲ್ಲೆಯ ಉರಿ ಬಳಿಯ ಝೇಲಂ ನದಿಯ ಮೇಲೆ ಸುಮಾರು ನಾಲ್ಕುನೂರ ಎಂಬತ್ತು ಮೆಗಾವ್ಯಾಟ್ ಜಲವಿದ್ಯುತ್ ಕೇಂದ್ರವಾಗಿದೆ. ಇದು ಭಾರತ ಮತ್ತು ಪಾಕಿಸ್ತಾನ ನಡುವಿನ ವಾಸ್ತವಿಕ ಗಡಿ ನಿಯಂತ್ರಣ ರೇಖೆಯ ಸಮೀಪದಲ್ಲಿದೆ. ಮಂಗಳ ಅಣೆಕಟ್ಟು ಪಾಕಿಸ್ತಾನದ ಆಜಾದ್ ಕಾಶ್ಮೀರದ ಮೀರ್ಪುರ್ ಜಿಲ್ಲೆಯಲ್ಲಿ ಝೇಲಂ ನದಿಯ ಮೇಲೆ ನೆಲೆಗೊಂಡಿರುವ ಬಹುಪಯೋಗಿ ಅಣೆಕಟ್ಟಾಗಿದೆ. ಅಂದರೆ ನೀರಾವರಿಗೂ ಬಳಸ್ತಾರೆ, ವಿದ್ಯುತ್ಗೂ ಬಳಸ್ತಾರೆ, ಎಲ್ಲದಕ್ಕೂ ಬಳಸ್ತಾರೆ. ಇದು ವಿಶ್ವದ ಆರನೇ ಅತಿ ದೊಡ್ಡ ಅಣೆಕಟ್ಟಾಗಿದೆ. ಯಾವುದು? ಮಂಗಳ ಅಣೆಕಟ್ಟು. ಇತ್ತೀಚೆಗೆ ತೋಳಗಳನ್ನ ಹಿಡಿಯಲು ಪ್ರಾಜೆಕ್ಟ್ ಭೇಡಿಯಾ ಅನ್ನ ಪ್ರಾರಂಭಿಸಿರುವಂತಹ ರಾಜ್ಯ ಯಾವುದು? Which state government has launched Project Bhediya to capture wolves recently?
ಉತ್ತರ ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆ, ಆಗಸ್ಟ್ ಮಾಸಪತ್ರಿಕೆ ಹಾಗೂ ಅದರ ಜೊತೆಗೆ ಬಜೆಟ್ ಹಾಗೂ ಎಕನಾಮಿಕ್ ಸರ್ವೆಯನ್ನು ಫ್ರೀಯಾಗಿ ಪಡಿಬೇಕಂದ್ರೆ ಈ ನಂಬರ್ಗೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಪೋಸ್ಟ್ ಮೂಲಕ ಮಾಸಪತ್ರಿಕೆಯನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸಿಕೊಡಲಾಗುವುದು. ಇದರ ಉತ್ತರ ಆಪ್ಷನ್ ಒಂದು ಉತ್ತರ ಪ್ರದೇಶ. ಇತ್ತೀಚೆಗೆ ಉತ್ತರ ಪ್ರದೇಶದ ಬಹರೇಚ್ನಲ್ಲಿ ನರಭಕ್ಷಕ ತೋಳದ ದಾಳಿಯು ಸುಮಾರು ಮೂವತ್ತೈದು ಹಳ್ಳಿಗಳನ್ನ ಹೈ ಅಲರ್ಟ್ ಮಾಡಿದೆ. ಉತ್ತರ ಪ್ರದೇಶ ರಾಜ್ಯವು ನರಭಕ್ಷಕ ತೋಳಗಳನ್ನು ಹಿಡಿಯಲು ಪ್ರಾಜೆಕ್ಟ್ ಭೇಡಿಯನ್ನ ಆರಂಭ ಮಾಡಿದೆ. ಭಾರತವು ಎರಡು ತೋಳ ಜಾತಿಗಳನ್ನು ಹೊಂದಿದೆ. ಪ್ರಸ್ಥಭೂಮಿಯ ಪ್ರದೇಶಗಳಲ್ಲಿ ಭಾರತೀಯ ಬೂದು ತೋಳ ಮತ್ತು ಮೇಲಿನ ಟ್ರಾನ್ಸ್ ಹಿಮಾಲಯನ್ ಶ್ರೇಣಿಗಳಲ್ಲಿ ಹಿಮಾಲಯನ್ ತೋಳ ಕಂಡುಬರುತ್ತೆ. ಒಟ್ಟು ಎರಡು ತೋಳಗಳ ಜಾತಿಯನ್ನ ಭಾರತವು ಕಂಡುಬರುತ್ತೆ. ಬೂದು ತೋಳವನ್ನ I U C N ನಿಂದ ಕಡಿಮೆ ಕಾಳಜಿ ಅಂತ ಪಟ್ಟಿ ಮಾಡಲಾಗಿದೆ. ಆದರೆ ಹಿಮಾಲಯನ್ ತೋಳವನ್ನ ಅಪಾಯದಲ್ಲಿದೆ ಅಂತ I U C N red list ನಲ್ಲಿ ವಿಂಗಡಣೆ ಮಾಡಲಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವನ್ಯಜೀವಿ ಸಂರಕ್ಷಣಾ ಪಟ್ಟಿ ಒಂದರ ಅಡಿಯಲ್ಲಿ ಈ ಎರಡನ್ನ ರಕ್ಷಣೆ ಮಾಡಲಾಗಿದೆ, ಭಾರತೀಯ ಬೂದು ತೋಳ ಹಾಗೂ ಹಿಮಾಲಯನ್ ತೋಳ. ಹಾಗಾದ್ರೆ I U C N red list ಅಂದ್ರೆ ಏನು? I U C N red list, I U C N ಕೆಂಪು ಪಟ್ಟಿಯು ಅಪಾಯಕ್ಕೊಳಗಾದ ಸಸ್ಯ ಮತ್ತು ಪ್ರಾಣಿ ಪ್ರಭೇದಗಳ ಜಾಗತಿಕ ಸಂರಕ್ಷಣಾ ಸ್ಥಿತಿಯ ಪ್ರಪಂಚದ ಅತ್ಯಂತ ಸಮಗ್ರ ದಾಸ್ತಾನು ಆಗಿದೆ. ಈ point very important, okay, star mark ಹಾಕಿ ಇಟ್ಕೊಳ್ಳಿ. ಈ ಕೆಂಪು ಪಟ್ಟಿಯನ್ನ ಅಥವಾ I U C N red list ಅನ್ನ ಒಟ್ಟು ಒಂಬತ್ತು ವಿಧಗಳಲ್ಲಿ ವರ್ಗೀಕರಣ ಮಾಡಲಾಗಿದೆ. ಅವುಗಳೆಂದ್ರೆ ಮೊದಲನೇದಾಗಿ ಎಕ್ಸ್ಟಿಂಕ್ಟ್ ಅಥವಾ ಒಂದು ಯಾವುದಾದ್ರೂ ಒಂದು ಸಸ್ಯ ಅಥವಾ ಪ್ರಾಣಿ ಪ್ರಭೇದ ನಶಿಸಿ ಹೋಗಿದೆ ಅಂದ್ರೆ ಈಗ ಭೂಮಿಯ ಮೇಲೆ ಅದು ಇಲ್ಲ, ಎಲ್ಲೂ ಕೂಡ ಇಲ್ಲ, ಅದನ್ನ ಎಕ್ಸ್ಟಿಂಕ್ಟ್ ಅಂತ ಕರೀತಾರೆ. ಮೂಲ ಆವಾಸ ಸ್ಥಳಗಳಲ್ಲಿ ನಶಿಸಿ ಹೋಗಿದೆ ಅಥವಾ ಎಕ್ಸ್ಟಿಂಕ್ಟ್ ಇನ್ the wild. ಮೂರನೇ ಪಟ್ಟಿ ತೀವ್ರವಾಗಿ ಅಳಿವಿನಂಚಿನಲ್ಲಿದೆ, ಕ್ರಿಟಿಕಲಿ ಎಂಡೇಂಜರ್ಡ್, ಅಳಿವಿನಂಚಿನಲ್ಲಿದೆ ಅಥವಾ ಎಂಡೇಂಜರ್ಡ್, ವಲ್ನರೇಬಲ್ ಅಥವಾ ಅಪಾಯದಲ್ಲಿದೆ ಅಥವಾ ಆತಂಕಕಾರಿ ಮಟ್ಟದಲ್ಲಿದೆ, ಬಹುತೇಕ ಅಳಿವಿನಂಚಿನಲ್ಲಿದೆ ಅಥವಾ ನಿಯರ್ಲಿ ಥ್ರೆಟನ್ಡ್, ಕಡಿಮೆ ಕಾಳಜಿ ಅಥವಾ ಲೀಸ್ಟ್ ಕನ್ಸರ್ನ್, ಮಾಹಿತಿಯ ಕೊರತೆ ಅಥವಾ ಡೇಟಾ ಡೆಫಿಸಿಯೆಂಟ್ ಅಂದ್ರೆ ಇದರ ಬಗ್ಗೆ ಮಾಹಿತಿ ಇಲ್ಲ, ಇಲ್ಲ ಅಂತಲೂ ಹೇಳಕ್ಕಾಗಲ್ಲ, ನಶಿಸಿ ಹೋಗಿದೆ ಅಂತಲೂ ಹೇಳಕ್ಕಾಗಲ್ಲ, ಬಟ್ ಇದರ ಮಾಹಿತಿ ಇಲ್ಲ, ಮೌಲ್ಯಮಾಪನ ಮಾಡಿಲ್ಲ ಅಥವಾ not evaluated, ಇದರ ಬಗ್ಗೆ ಸಂಶೋಧನೆ ಮಾಡಿಲ್ಲ ಅಂತ ಅರ್ಥ. ಒಟ್ಟು I U C N red list ನಲ್ಲಿ ಒಂಬತ್ತು ವಿಧಗಳಿವೆ. ವೆರಿ ವೆರಿ ಇಂಪಾರ್ಟೆಂಟು, ನೆನಪಿಟ್ಟುಕೊಳ್ಳಿ. ಹಾಗಾದ್ರೆ I U C N ವಿಸ್ತೃತ ರೂಪ International Union for the Conservation of Nature. ಇದು ಸ್ಥಾಪನೆಯಾಗಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟು ಅಕ್ಟೋಬರ್ ಐದರಂದು. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡ್ನ ಗ್ಲ್ಯಾಂಡ್ ನಗರದಲ್ಲಿದೆ.
ವೀರ ಮಹಾಸಾಮ್ರಾಟ್ ಹೆಸರಿನ ವಿಶ್ವದ ಮೊದಲ ಫಾಸ್ಟ್ ಚಾರ್ಜಿಂಗ್ ಇ ಬಸ್ಗೆ ಎಲ್ಲಿ ಚಾಲನೆ ನೀಡಲಾಗಿದೆ? Where was the world's first fast charging e bus named Veera Mahasamrat has launched? ಇದರ ಉತ್ತರ ನೋಡೋಕ್ಕಿಂತ ಮುಂಚೆ ಧಾರವಾಡದಲ್ಲಿ, ಓಕೆ, ಶ್ರೀನಗರ್ ಸರ್ಕಲ್ ಅಲ್ಲಿ ಗಣೇಶ್ ವಾಚ್ ಸೆಂಟರ್ ಅಂತ ಅಂಗಡಿ ಇದೆ, ಬುಕ್ ಸ್ಟೋರು. ಅಲ್ಲಿ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಧಾರವಾಡದಲ್ಲಿ ಸಪ್ತಾಪುರದಲ್ಲಿ ನವಚೇತನದಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಒಂದು ಬುಕ್ ಸ್ಟೋರ್ ಓಪನ್ ಆಗಿದೆ, ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ. ಅಲ್ಲಿ ಕೂಡ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಇದರ ಉತ್ತರ ಆಪ್ಷನ್ ಒಂದು ಬೆಂಗಳೂರು. ವಿಶ್ವದ ಮೊದಲ ಫಾಸ್ಟ್ ಚಾರ್ಜಿಂಗ್ ಇ ಬಸ್ಗೆ ವೀರ ಮಹಾಸಾಮ್ರಾಟ್ ಎಂದು ಹೆಸರಿಸಲಾಗಿದೆ. ಇದನ್ನು ವೀರ ವಾಹನ ಮತ್ತು ಎಕ್ಸ್ಪೋನೆಂಟ್ ಎನರ್ಜಿ ಸಂಸ್ಥೆಗಳು ಜಂಟಿಯಾಗಿ ಬೆಂಗಳೂರಿನಲ್ಲಿ ಚಾಲನೆ ನೀಡಿವೆ. ಬಸ್ ತನ್ನ ವೇಗದ ಚಾರ್ಜಿಂಗ್ನೊಂದಿಗೆ ಶ್ರೇಣಿಯ ಆತಂಕವನ್ನು ನಿವಾರಿಸುವ ಮೂಲಕ ಪ್ರಯಾಣವನ್ನು ಸುಧಾರಿಸುವ ಗುರಿಯನ್ನು ಹೊಂದಿದೆ. ಇದು ಮೊದಲು ಬೆಂಗಳೂರು ಹೈದರಾಬಾದ್ ಮಾರ್ಗದಲ್ಲಿ ಕಾರ್ಯನಿರ್ವಹಿಸಲಿದೆ. ಈ ಬಸ್ಗೆ ಬೆಂಬಲ ನೀಡಲು ಈ ಮಾರ್ಗದಲ್ಲಿ ನಾಲ್ಕು ಚಾರ್ಜಿಂಗ್ ಸ್ಟೇಷನ್ಗಳನ್ನು ಸ್ಥಾಪಿಸಲಾಗುವುದು. ವೀರ ಮಹಾಸಾಮ್ರಾಟ್ ಈ ಪ್ರದೇಶದಲ್ಲಿ ಸುಸ್ಥಿರ ಸಾರಿಗೆಯನ್ನು ಉತ್ತೇಜಿಸುವಲ್ಲಿ ಒಂದು ಪ್ರಮುಖವಾಗಿರುವಂತಹ ಹೆಜ್ಜೆಯಾಗಿದೆ. ಇತ್ತೀಚೆಗೆ ಅಬುಧಾಬಿಯಲ್ಲಿ ಯಾವ ಸಂಸ್ಥೆಯು ತನ್ನ ಮೊದಲ ಅಂತಾರಾಷ್ಟ್ರೀಯ ಕ್ಯಾಂಪಸ್ ಅನ್ನು ತೆರೆದಿದೆ? Which institution has opened its first international campus in Abu Dhabi? ಉತ್ತರ ಆಪ್ಷನ್ ಒಂದು I I T Delhi. I I T ದೆಹಲಿಯು ಮೊದಲ ಅಂತಾರಾಷ್ಟ್ರೀಯ ಕ್ಯಾಂಪಸ್ ಅನ್ನ ಅಬುಧಾಬಿಯಲ್ಲಿ ತೆರೆದಿದೆ. ಇದನ್ನು ಅಬುಧಾಬಿಯ ದೊರೆ ಪ್ರಿನ್ಸ್ ಶೇಖ್ ಖಲೀದ್ ಬಿನ್ ಮೊಹಮ್ಮದ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ಹೊಸ ಕ್ಯಾಂಪಸ್ ಜಾಗತಿಕ ಶಿಕ್ಷಣ ಮತ್ತು ನಾವೀನ್ಯತೆ ಕೇಂದ್ರವಾಗಿ ಯುಎಇಯ ಒಂದು ಸ್ಥಾನಮಾನವನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ಜಂಜಿಬಾರ್ನಲ್ಲಿರುವಂತಹ ಐಐಟಿ ಮದ್ರಾಸ್ ನಂತರ ಇದು ಎರಡನೇ ಅಂತಾರಾಷ್ಟ್ರೀಯ ಐಐಟಿ ಕ್ಯಾಂಪಸ್ ಆಗಿದೆ. ಐಐಟಿ ದೆಹಲಿ ಅಬುಧಾಬಿಯಲ್ಲಿ ಈ ವರ್ಷದ ಆರಂಭದಲ್ಲಿ ಇಂಧನ ಪರಿವರ್ತನೆ ಮತ್ತು ಸುಸ್ಥಿರತೆಯಲ್ಲಿ ಎಂಟೆಕ್ ಕೋರ್ಸ್ಗಳನ್ನು ಪ್ರಾರಂಭಿಸಿತ್ತು. ಇತ್ತೀಚೆಗೆ ನಂಬಿಕೆ ನಕ್ಷೆ ಯೋಜನೆಯು ಯಾವ ರಾಜ್ಯದಿಂದ ಪರಿಚಯಿಸಲ್ಪಟ್ಟಿದೆ? ನಂಬಿಕೆ ನಕ್ಷೆ scheme is introduced by which state recently? ಉತ್ತರ ಆಪ್ಷನ್ ಎರಡು ಕರ್ನಾಟಕ. ಕರ್ನಾಟಕದ ಉಪಮುಖ್ಯಮಂತ್ರಿ ಹಾಗೂ ಜಲ ಸಂಪನ್ಮೂಲ ಸಚಿವ ಡಿ ಕೆ ಶಿವಕುಮಾರ್ ಅವರು ಕಟ್ಟಡ ಮಂಜೂರಾತಿಯನ್ನ ಸರಳ ಮತ್ತು ತ್ವರಿತಗೊಳಿಸಲು ನಂಬಿಕೆ ನಕ್ಷೆ ಎಂಬ ಹೊಸ ಯೋಜನೆಯನ್ನ ಪರಿಚಯಿಸಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ನಿರ್ವಹಿಸುವ ಪ್ರದೇಶಗಳಲ್ಲಿ ನಾಲ್ಕು ಸಾವಿರ ಚದರ ಅಡಿಗಳವರೆಗಿನ ಕಟ್ಟಡಗಳಿಗೆ ಅನುಮೋದನೆ ಪಡೆಯಲು ಆಸ್ತಿ ಮಾಲೀಕರಿಗೆ ಸಹಾಯ ಮಾಡಲು ಈ ಯೋಜನೆಯನ್ನ ವಿನ್ಯಾಸಗೊಳಿಸಲಾಗಿದೆ.
ಈ ಯೋಜನೆ ಅಡಿಯಲ್ಲಿ ಆಸ್ತಿ ಮಾಲೀಕರು ಈಗ ಅಧಿಕೃತ ವಾಸ್ತುಶಿಲ್ಪಿ ಅಥವಾ ಇಂಜಿನಿಯರ್ನಿಂದ ನೇರವಾಗಿ ತಾತ್ಕಾಲಿಕ ಕಟ್ಟಡ ಯೋಜನೆ ಅನುಮೋದನೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಈ ತಾತ್ಕಾಲಿಕ ಯೋಜನೆಯನ್ನು ಪಡೆದ ನಂತರ ಬಿಬಿಎಂಪಿಯಿಂದ ಅಂತಿಮ ಅನುಮೋದನೆಗಾಗಿ ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಬಹುದಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನಲ್ಲಿ ನಿತೀಶ್ ಕುಮಾರ್ ಯಾವ ಸ್ಪರ್ಧೆಯಲ್ಲಿ ಚಿನ್ನದ ಪದಕವನ್ನು ಗೆದ್ದಿದ್ದಾರೆ? Nitish Kumar won gold medal in which event at two thousand twenty four Paris Paralympics? ಉತ್ತರ ಆಪ್ಷನ್ ಒಂದು ಬ್ಯಾಡ್ಮಿಂಟನ್. ನಿತೀಶ್ ಕುಮಾರ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಪ್ಯಾರಾಲಿಂಪಿಕ್ಸ್ನ ಪುರುಷರ ಸಿಂಗಲ್ಸ್ ಬ್ಯಾಡ್ಮಿಂಟನ್ ವಿಭಾಗದಲ್ಲಿ ಭಾರತಕ್ಕೆ ಎರಡನೇ ಚಿನ್ನದ ಪದಕವನ್ನು ತಂದುಕೊಟ್ಟಿದ್ದಾರೆ. ಇದಕ್ಕೂ ಮುನ್ನ ಅವನಿ ಲೇಖರ್ ಅವರು ಮಹಿಳೆಯರ ಹತ್ತು ಮೀಟರ್ ಏರ್ ರೈಫಲ್ ಸ್ಪರ್ಧೆಯಲ್ಲಿ ಭಾರತಕ್ಕೆ ಮೊದಲ ಚಿನ್ನವನ್ನು ಗೆದ್ದಿದ್ದರು. ಹದಿನೇಳನೇ ಬೇಸಿಗೆ ಪ್ಯಾರಾಲಿಂಪಿಕ್ಸ್ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ಆಗಸ್ಟ್ ಇಪ್ಪತ್ತೆಂಟರಿಂದ ಸೆಪ್ಟೆಂಬರ್ ಎಂಟರವರೆಗೆ ನಡೆಯಲಿದೆ. ಇಪ್ಪತ್ತೊಂಬತ್ತು ವರ್ಷ ವಯಸ್ಸಿನ ವಿಶ್ವದ ನಂಬರ್ ಒನ್ ಆಟಗಾರ ನಿತೀಶ್ ಅವರು ಗ್ರೇಟ್ ಬ್ರಿಟನ್ನ ಡೇನಿಯಲ್ ಬೆಥೆಲ್ ಅವರನ್ನ ನಿಕಟ ಪಂದ್ಯದಲ್ಲಿ ಸೋಲಿಸಿದ್ದಾರೆ. ನಿತೀಶ್ ಅವರು ಎರಡ್ ಸಾವಿರದ ಒಂಬತ್ತರಲ್ಲಿ ರೈಲು ಅಪಘಾತದಲ್ಲಿ ತಮ್ಮ ಕಾಲನ್ನ ಕಳೆದುಕೊಂಡಿದ್ದರು. ಕೆಳಗಿನ ಯಾವ ರಿಟ್ಗಳನ್ನ ಅಕ್ರಮ ಬಂಧನದ ವಿರುದ್ಧ ನೀಡಲಾಗಿದೆ? Which among which among the following writ is issued against illegal detention? ಉತ್ತರ ಆಪ್ಷನ್ ಮೂರು ಹೇಬಿಯಸ್ ಕಾರ್ಪಸ್. ಹೇಬಿಯಸ್ ಕಾರ್ಪಸ್ ಎನ್ನುವುದು ಕಾನೂನು ಬಾಹಿರ ಬಂಧನವನ್ನು ಪ್ರಶ್ನಿಸಲು ಒಂದು ಬಳಸಲಾಗುವಂತಹ ಒಂದು ರಿಟ್ ಆಗಿದೆ. ಹಾಗಾದ್ರೆ ರಿಟ್ಗಳು ಅಂದ್ರೆ ಏನು? ರಿಟ್ ಎಂಬುದು ಭಾರತೀಯ ನಾಗರಿಕನ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾದಾಗ ಅಥವಾ ಫಂಡಮೆಂಟಲ್ ರೈಟ್ಸ್ ವೈಲೇಷನ್ ಆದಾಗ ಇದರ ಪರಿಹಾರಕ್ಕಾಗಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ನಿಂದ ಹೊರಡಿಸುವ ಒಂದು ಲಿಖಿತ ಆದೇಶವಾಗಿದೆ. ಭಾರತೀಯ ಸಂವಿಧಾನದ ಮೂವತ್ತೆರಡನೇ ವಿಧಿಯು ಭಾರತೀಯ ನಾಗರಿಕನು ತನ್ನ ಮೂಲಭೂತ ಹಕ್ಕುಗಳು ಉಲ್ಲಂಘನೆಯಾದಾಗ ಡೈರೆಕ್ಟ್ ಆಗಿ ಸುಪ್ರೀಂ ಕೋರ್ಟ್ಗೆ ಹೋಗಬಹುದು ಅಥವಾ ಡೈರೆಕ್ಟ್ ಆಗಿ ಹೈಕೋರ್ಟ್ಗೆ ಸಂವಿಧಾನದ ಎರಡ್ನೂರ ಇಪ್ಪತ್ತಾರನೇ ವಿಧಿಯ ಮೂಲಕ ಹೋಗಬಹುದಾಗಿದೆ. ಈ ಹಕ್ಕನ್ನ ಸಂವಿಧಾನಾತ್ಮಕ ಪರಿಹಾರ ಹಕ್ಕು ಅಂತ ಕರೀತಾರೆ. ಒಟ್ಟು ಐದು ರಿಟ್ಗಳಿವೆ. ಅವು ಯಾವುದು ಅನ್ನೋದನ್ನ ಡೀಟೇಲ್ ಆಗಿ ನೋಡೋಣ ಬನ್ನಿ. ಒಂದನೇದು ಹೇಬಿಯಸ್ ಕಾರ್ಪಸ್ ಅಥವಾ ಇಂಗ್ಲಿಷ್ನಲ್ಲಿ to have the body of ಅಂತ ಕರೀತಾರೆ. ಕಾನೂನು ಬಾಹಿರ ಬಂಧನದ ವಿರುದ್ಧ ಈ ರಿಟ್ ಅನ್ನ ಹೊರಡಿಸಲಾಗುತ್ತೆ. ಯಾವುದು? Habeas corpus. ಈ ಮೂಲಕ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಬಂಧಿತ ವ್ಯಕ್ತಿಯನ್ನ ತನ್ನ ಮುಂದೆ ಹಾಜರುಪಡಿಸಲು ಆದೇಶ ಮಾಡುತ್ತೆ. To have the body of, ಅವನನ್ನ ಇಲ್ಲಿ ಕರ್ಕೊಂಬನ್ನಿ ಅಂತ ಹೇಳುತ್ತೆ. ಇದನ್ನ ಖಾಸಗಿ ಮತ್ತು ಸಾರ್ವಜನಿಕ ಅಧಿಕಾರಿಗಳ ವಿರುದ್ಧ ಆದೇಶ ಮಾಡಬಹುದು. ಯಾವುದೇ ಖಾಸಗಿ ವ್ಯಕ್ತಿ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ರು ಕೂಡ ಅವನನ್ನ ನ್ಯಾಯಾಲಯ ಕಟಕಟೆ ಮುಂದೆ ಕರ್ಕೊಂಬನ್ನಿ, ಅವನ ಬಾಡಿಯನ್ನು ಇಲ್ಲಿ ತೆಗೆದುಕೊಂಡು ಬನ್ನಿ ಅಂತ ಹೇಳೋದೇ ಹೇಬಿಯಸ್ ಕಾರ್ಪಸ್. ಕೆಳಗಿನ ಸಂದರ್ಭಗಳಲ್ಲಿ ಹೇಬಿಯಸ್ ಕಾರ್ಪಸ್ ಅನ್ನ ನೀಡಲಾಗುವುದಿಲ್ಲ. ಯಾವುದು? ಬಂಧನವು ಕಾನೂನುಬದ್ಧವಿರುವಾಗ, ಲೀಗಲ್ ಇದ್ದಾಗ. ಓಕೆ, ಇಲ್ಲಿಗಲ್ ಆಗಿ ಬಂಧನ ಮಾಡಿದ್ರೆ ಅವನನ್ನ ಹೇಬಿಯಸ್ ಕಾರ್ಪಸ್ ಹೊರಡಿಸಬಹುದಾದ್ರೆ ಬಂಧನ ಕಾನೂನುಬದ್ಧವಾದಾಗ ಹೊರಡಿಸಕ್ ಬರಲ್ಲ. ಶಾಸಕಾಂಗ ಅಥವಾ ನ್ಯಾಯಾಂಗದ ನಿಂದನೆಯಾದಾಗ, ಬಂಧನವು ನ್ಯಾಯಾಲಯದ ವ್ಯಾಪ್ತಿಯಿಂದ ಹೊರಗಿದ್ದಾಗ ಹೇಬಿಯಸ್ ಕಾರ್ಪಸ್ ಅನ್ನ ಹೊರಡಿಸೋಕೆ ಬರೋದಿಲ್ಲ. ಎರಡನೇದು ಮ್ಯಾಂಡಮಸ್ ಅಥವಾ we command. ತನ್ನ ಕರ್ತವ್ಯನ ನಿರ್ವಹಿಸಲು ವಿಫಲವಾದ ಅಥವಾ ತನ್ನ ಕರ್ತವ್ಯನ ಮಾಡಲು ನಿರಾಕರಿಸಿದ ಸಾರ್ವಜನಿಕ ಅಧಿಕಾರಿಗೆ ತನ್ನ ಕೆಲಸವನ್ನು ಪುನರಾರಂಭಿಸಲು ಆದೇಶಿಸಲು ಇದನ್ನ ಬಳಸಲಾಗುತ್ತೆ. ನೋಡಿ, ಯಾವುದೇ ಒಬ್ಬ ವ್ಯಕ್ತಿ ತನ್ನ ಮೂಲಭೂತ ಹಕ್ಕು ಉಲ್ಲಂಘನೆ ಆದಾಗ ಅಥವಾ ಯಾವುದೇ ಒಂದು ಸರ್ಕಾರಿ ಕಚೇರಿಗೆ ಹೋದಾಗ ಅಥವಾ ತಹಶೀಲ್ದಾರ್ ಕಚೇರಿಗೆ ಹೋದಾಗ ಅಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಕೆಲಸ ಮಾಡೋದಿಲ್ಲ, ನಿನ್ನ ಕೆಲಸ ಮಾಡಿ ಕೊಡೋದಿಲ್ಲ ಅಂತ ಹೇಳಿದಾಗ ಕೋರ್ಟ್ಗೆ ಮೊರೆ ಹೋದಾಗ ಮ್ಯಾಂಡಮಸ್ ಅನ್ನ ಅವನ ಮೇಲೆ ಹಾಕಲಾಗತ್ತೆ. ಆವಾಗ ತನ್ನ ಕರ್ತವ್ಯವನ್ನ ಮಾಡಲು ನಿರಾಕರಿಸಿದ ಅಧಿಕಾರಿಗೆ ತನ್ನ ಕೆಲಸವನ್ನ ಮಾಡಲು we command ಆದೇಶ ಮಾಡುತ್ತೆ. ಕೋರ್ಟ್ ಇದಕ್ಕೆ ತಹಶೀಲ್ದಾರ್ ಆಫೀಸ್ಗೆ ಆದೇಶ ಮಾಡುತ್ತೆ ಕೆಲಸವನ್ನ ಮಾಡಿ ಅಂತ. ಜೊತೆಗೆ ಯಾವುದೇ ಸಾರ್ವಜನಿಕ ಸಂಸ್ಥೆ, ನಿಗಮ, ಕೆಳಮಟ್ಟದ ನ್ಯಾಯಾಲಯ, ನ್ಯಾಯಮಂಡಳಿ ಅಥವಾ ಸರ್ಕಾರದ ವಿರುದ್ಧ ಕೂಡ ಮ್ಯಾಂಡಮಸ್ ಅನ್ನ ಹೊರಡಿಸಬಹುದು. ನೀವು ಈ ಕೆಲಸ ಮಾಡಿ ಅಂತ ಹೊರಡಿಸಬಹುದು. ಹೇಬಿಯಸ್ ಕಾರ್ಪಸ್ನಂತೆ ಖಾಸಗಿ ವ್ಯಕ್ತಿಯ ವಿರುದ್ಧ ಮ್ಯಾಂಡಮಸ್ನನ್ನ ಹೊರಡಿಸೋಕ್ಕಾಗಲ್ಲ. ಯಾಕಂದ್ರೆ ಯಾವುದಾದ್ರೂ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ನಲ್ಲಿ ಅಥವಾ ಯಾವುದೋ ಒಂದು ಪ್ರೈವೇಟ್ ಕಂಪನಿಯಲ್ಲಿ ತನ್ನ ಕೆಲಸ ಆಗ್ಲಿಲ್ಲ ಆ ವ್ಯಕ್ತಿಗೆ ಅಂದಮೇಲೆ ಅವನು ಮ್ಯಾಂಡಮಸ್ ಹಾಕಕ್ ಬರಲ್ಲ. Only government. Okay, habeas corpus ಹಂಗಲ್ಲ, ನೀನ್ ಪ್ರೈವೇಟ್ ಆಗಿರು ಏನೇ ಇರು, ನಿನ್ ಬಾಡಿಯನ್ನು ಇಲ್ಲಿ ತೆಗೆದುಕೊಂಡ್ ಬನ್ನಿ ಅಂತಂದ್ರೆ ತರಲೇಬೇಕು ಆ ವ್ಯಕ್ತಿಯನ್ನ. ಭಾರತೀಯ ರಾಷ್ಟ್ರಪತಿ ಅಥವಾ ಗವರ್ನರ್ಗಳ ವಿರುದ್ಧ, ನ್ಯಾಯಾಂಗ ಸಾಮರ್ಥ್ಯದಲ್ಲಿ ಕಾರ್ಯನಿರ್ವಹಿಸುವ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ವಿರುದ್ಧ ಮ್ಯಾಂಡಮಸ್ಗಳನ್ನ ಹೊರಡಿಸಲಾಗುವುದಿಲ್ಲ. ಪ್ರೊಹಿಬಿಷನ್ ಅಂದ್ರೆ ಟು ಫೋರ್ಬಿಡ್. ಅಧೀನ ನ್ಯಾಯಾಲಯ ಯಾವುದೇ ನಿರ್ದಿಷ್ಟ ವಿಷಯದಲ್ಲಿ ಅದರ ಅಧಿಕಾರ ವ್ಯಾಪ್ತಿಯನ್ನ ಮೀರಿದ್ದರೆ ಆಗ ವಿಷಯದ ವ್ಯವಹರಣೆಯನ್ನು ಮುಂದುವರೆಸದಂತೆ ಉಚ್ಚ ನ್ಯಾಯಾಲಯ ಅಥವಾ ಸರ್ವೋಚ್ಚ ನ್ಯಾಯಾಲಯ ಅಧೀನ ನ್ಯಾಯಾಲಯಕ್ಕೆ ಹೊರಡಿಸುವಂತಹ ಒಂದು ರಿಟ್ ಆಗಿದೆ. ನೋಡಿ, ಯಾವುದೋ ಸಪೋಸ್ ನಿಮ್ದು ಚಿತ್ರದುರ್ಗ ಜಿಲ್ಲಾ ನ್ಯಾಯಾಲಯ ಅಂತ ಅನ್ಕೊಳ್ಳಿ. ಚಿತ್ರದುರ್ಗ ಜಿಲ್ಲಾ ನ್ಯಾಯಾಧೀಶರು ತಮ್ಮ ಅಧಿಕಾರ ವ್ಯಾಪ್ತಿಯನ್ನ ಮೀರಿ ಯಾವುದಾದ್ರೂ ಒಂದು ಆದೇಶವನ್ನ ನೀಡ್ತಾ ಇದ್ರೆ ಹೈಕೋರ್ಟ್ ಅಥವಾ ಸರ್ವೋಚ್ಚ ನ್ಯಾಯಾಲಯ ಇದು ನಿನ್ನ ಕೆಲಸ ಅಲ್ಲ, ಅದನ್ನ ಅಲ್ಲಿಗೆ ನಿಲ್ಲಿಸು ಅಂತ ಹೇಳೋದೇ ಪ್ರೊಹಿಬಿಷನ್. ಅದನ್ನ ನಾವು ಮಾಡ್ತೇವೆ, ಹೈಕೋರ್ಟ್ನವರು ಅಥವಾ ನಾವು ಸುಪ್ರೀಂ ಕೋರ್ಟ್ನವರು ಆ ಕೆಲಸವನ್ನ ನಾವು ಮಾಡ್ತೇವೆ, ನೀನಲ್ಲ ಅದು ಅಂತ ಹೊರಡಿಸೋದೇ ಪ್ರೊಹಿಬಿಷನ್. ಇದನ್ನ ನ್ಯಾಯಾಂಗ ಮತ್ತು ಅರೆ ನ್ಯಾಯಾಂಗ ಅಥವಾ ಕ್ವಾಸಿ ಜುಡಿಷಿಯಲ್ ಅಧಿಕಾರಿಗಳ ವಿರುದ್ಧ ಮಾತ್ರ ನೀಡಬಹುದಾಗಿದೆ. ಯಾವುದೇ ಒಂದು ಆಡಳಿತಾತ್ಮಕ ಅಧಿಕಾರಿಗಳು, ಆಫೀಸಲ್ಲಿರೋರಿಗೆ, ಶಾಸಕಾಂಗ ಸಂಸ್ಥೆಗಳಿಗೆ, ಖಾಸಗಿ ವ್ಯಕ್ತಿಗಳಿಗೆ ಇದು ಸಂಬಂಧಿಸಿಲ್ಲ. ಓನ್ಲಿ ನ್ಯಾಯಾಲಯ ಟು ನ್ಯಾಯಾಲಯ. ಓಕೆ, ಅಧೀನ ನ್ಯಾಯಾಲಯದಲ್ಲಿರುವಂತಹ ಒಂದು ಉಚ್ಚ ನ್ಯಾಯಾಲಯ ಮತ್ತು ಕೆಳಗಡೆ ಇರುವಂತಹ ಅಧೀನ ನ್ಯಾಯಾಲಯ ಹೊರಡಿಸುವಂತಹ ಒಂದು ಆಜ್ಞೆಯಾಗಿದೆ.
Certiorari, to be certified or to be informed. ಈ ರಿಟ್ಟನ್ನ ಉನ್ನತ ನ್ಯಾಯಾಲಯವು ಕೆಳ ನ್ಯಾಯಾಲಯ ಅಥವಾ ನ್ಯಾಯಾಧೀಕರಣದಲ್ಲಿ ಬಾಕಿ ಇರುವ ಪ್ರಕರಣವನ್ನ ತನಗೆ ವರ್ಗಾಯಿಸಲು ಅಥವಾ ಆದೇಶವನ್ನು ರದ್ದುಗೊಳಿಸಲು ಹೊರಡಿಸಲಾಗುತ್ತೆ. ನೋಡಿ, ಇಲ್ಲಿ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಇದೆ ಅಂತ ತಿಳ್ಕೊಳ್ಳಿ. ಕೆಳಗಡೆ ಇಲ್ಲಿ ಜಿಲ್ಲಾ ನ್ಯಾಯಾಲಯ ಇದೆ. ಇದು ತನ್ನ ಅಧಿಕಾರ ವ್ಯಾಪ್ತಿ ಮೀರಿ ಏನಾದರೂ ಒಂದು ಪ್ರಕರಣವನ್ನ ತನ್ನ ಹತ್ರ ಇಟ್ಕೊಂಡಿದ್ರೆ ಅಥವಾ ಯಾವುದಾದ್ರೂ ಒಂದು ಆದೇಶವನ್ನ ಜಿಲ್ಲಾ ನ್ಯಾಯಾಲಯ ಹೊರಡಿಸಿದ್ರೆ ಈ ಪ್ರಕರಣವನ್ನ ತನಗೆ ವರ್ಗಾಯಿಸು ಅಥವಾ ಹೈಕೋರ್ಟ್ಗೆ ಇದನ್ನ ವರ್ಗಾಯಿಸು ಅಂತ ಹೇಳೋದೇ ಸರ್ಶಿಯೋರಾರಿ. ಇದು ನಿನ್ನ ಕೆಲಸ ಅಲ್ಲ ಅಂತ ಹೇಳುತ್ತೆ. ಮುಂದೆ ಖೋ ವಾರಂಟೋ ಅಂದ್ರೆ by what authority or warrant. ಸಾರ್ವಜನಿಕ ಕಚೇರಿಯನ್ನು ಹೊಂದಿರುವ ವ್ಯಕ್ತಿಯು ಅರ್ಹನಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಈ ರಿಟ್ ಅನ್ನ ಹೊರಡಿಸಲಾಗುತ್ತೆ. ಯಾವುದಾದ್ರೊಂದು ಸಾರ್ವಜನಿಕ ಸಂಸ್ ಸಾರಿ ಸಾರ್ವಜನಿಕ ಕಚೇರಿಯಲ್ಲಿ ಯಾವುದಾದ್ರೂ ಒಬ್ಬ ವ್ಯಕ್ತಿ ಆ ಕಚೇರಿಯನ್ನ ಅಲಂಕರಿಸಿದ್ರೆ, ಆ ಕಚೇರಿಯ ಜಾಗದಲ್ಲಿ ಕೂತ್ಕೊಂಡಿದ್ರೆ ಈ ಜಾಗ ನಿನ್ನದಲ್ಲ ಅಂತ ಹೇಳಲು ಕೋ ವಾರಂಟ್ ಅನ್ನ ಹೊರಡಿಸಲಾಗುತ್ತೆ. ಯಾವುದೇ ಸಾರ್ವಜನಿಕ ಕಚೇರಿಯನ್ನ ಅಕ್ರಮವಾಗಿ ಸೇರುವುದನ್ನು ತಡೆಗಟ್ಟಲು ಅಥವಾ ಯಾವುದೇ ಸಾರ್ವಜನಿಕ ಕಚೇರಿಯನ್ನ ಯಾರಾದರೂ ಕಸಿದುಕೊಳ್ಳುವುದನ್ನು ತಡೆಯಲು ಕೋ ವಾರಂಟ್ ಅನ್ನ ಈ ರಿಟ್ ಅನ್ನ ಹೊರಡಿಸಲಾಗುತ್ತದೆ. ಈ ರಿಟ್ ಅನ್ನ ನೊಂದ ವ್ಯಕ್ತಿ ಅಥವಾ ಯಾವುದೇ ವ್ಯಕ್ತಿಗಳು ಹೊರಡಿಸಲು ಕೋರ್ಟ್ಗೆ ಮನವಿ ಸಲ್ಲಿಸಬಹುದು. ನೋಡಿ, ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೂತ್ಕೊಂಡಿದ್ರೆ ಅವನ ಬದಲಿಗೆ ಇನ್ನೊಬ್ಬ ಬಂದು ನಾನೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಂತ ಹೇಳಿದ್ರೆ ಅವನನ್ನು ಒದ್ದು ಓಡಿಸಬಹುದು. ಯಾವುದರ ಮೂಲಕ? ಕೋ ವಾರಂಟ್ ಮೂಲಕ. ಇದನ್ನು ಯಾವುದೇ ಸಾಮಾನ್ಯ ವ್ಯಕ್ತಿ ಹೊರಡಿಸಬಹುದು ಅಥವಾ ಗ್ರಾಮ ಪಂಚಾಯಿತಿ ಸದಸ್ಯರು ಹೊರಡಿಸಬಹುದು. ಯಾವುದಾದ್ರೂ ವ್ಯಕ್ತಿಗಳು ಕೋರ್ಟ್ಗೆ ಹೋಗಬಹುದಾಗಿದೆ. ವಿಧಿ ಮೂವತ್ತೆರಡನ್ನ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಅಂಬೇಡ್ಕರ್ ಅವರು ಕರೆದಿದ್ದಾರೆ. ವಿಧಿ ಮೂವತ್ತೆರಡು ಕೂಡ ಒಂದು ಫಂಡಮೆಂಟಲ್ ರೈಟ್ ಆಗಿದೆ. ಇತ್ತೀಚೆಗೆ ಏಷ್ಯನ್ ಕೆಡೆಟ್ ಜೂಡೋ ಚಾಂಪಿಯನ್ಸ್ ಚಾಂಪಿಯನ್ಶಿಪ್ನಲ್ಲಿ ಯಾವ ಭಾರತೀಯ ಅಥ್ಲೀಟ್ ಬೆಳ್ಳಿ ಪದಕವನ್ನು ಗೆದ್ದಿದ್ದಾರೆ? Which Indian athlete won silver medal at Asian Cadet Judo Championship recently? ಉತ್ತರ ಆಪ್ಷನ್ ಒಂದು ಹಿಮಾಂಶಿ ಟೋಕಾಸ್. ಏಷ್ಯನ್ ಕೆಡೆಟ್ ಮತ್ತು ಜೂನಿಯರ್ ಜೂಡೋ ಚಾಂಪಿಯನ್ಶಿಪ್ನಲ್ಲಿ ಹಿಮಾಂಶಿ ಟೋಕಾಸ್ ಬೆಳ್ಳಿ ಪದಕವನ್ನು ಗೆದ್ದುಕೊಂಡಿದ್ದಾರೆ. ದಕ್ಷಿಣ ಕೊರಿಯಾದ ಮ್ಯುಂಗ್ಯೋಂಗ್ನಲ್ಲಿ ಈ ಸ್ಪರ್ಧೆ ನಡೆದಿದೆ. ಹಿಮಾಂಶಿ ಮಹಿಳೆಯರ ಅರವತ್ಮೂರು ಕಿಲೋಗ್ರಾಂ ತೂಕದ ವಿಭಾಗದಲ್ಲಿ ಸ್ಪರ್ಧೆ ಮಾಡಿದರು. ಭಾರತದಿಂದ ಹನ್ನೆರಡು ಸದಸ್ಯರು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದರು. ರೈತರ ಜೀವನ ಮಟ್ಟ ಸುಧಾರಿಸಲು ಮತ್ತು ಅವರ ಆದಾಯವನ್ನು ಹೆಚ್ಚಳ ಮಾಡಲು ಕೇಂದ್ರ ಸರ್ಕಾರ ಎಷ್ಟು ಯೋಜನೆಗಳನ್ನು ಜಾರಿ ಮಾಡಿದೆ? How many schemes has the central government implemented to improve the standard of living of farmers and increase their income? ಉತ್ತರ ಆಪ್ಷನ್ ಎರಡು, ಏಳು ಅಂದರೆ ಸಪ್ತ ಯೋಜನೆಗಳು. ಕೃಷಿ ಮತ್ತು ಕೃಷಿ ಸಂಬಂಧಿತ ವಲಯಗಳ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಏಳು ಅಂದರೆ ಸಪ್ತ ಮಹತ್ವದ ಕಾರ್ಯಕ್ರಮಗಳನ್ನು ಘೋಷಣೆ ಮಾಡಿದೆ.
ರೈತರ ಆದಾಯ ವೃದ್ಧಿಸುವ ಉದ್ದೇಶದೊಂದಿಗೆ ಹದಿಮೂರು ಸಾವಿರದ ಒಂಬೈನೂರ ಅರವತ್ತಾರು ಕೋಟಿ ರೂಪಾಯಿ ಮೊತ್ತದ ರೈತ ಸ್ನೇಹಿ ಯೋಜನೆಗಳ ಪ್ರಸ್ತಾವನೆಗೆ ಪ್ರಧಾನಿ ಮೋದಿಯವರ ನೇತೃತ್ವದಲ್ಲಿ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ. ಹಾಗಾದರೆ ಈ ಸಪ್ತ ಯೋಜನೆಗಳು ಅಥವಾ ಏಳು ಯೋಜನೆಗಳು ಯಾವುದು? ಒಂದನೇದು ಡಿಜಿಟಲ್ ಕೃಷಿ ಮಿಷನ್. ತಂತ್ರಜ್ಞಾನ ಬಳಕೆ ಮೂಲಕ ಕೃಷಿ ವಲಯ ಡಿಜಿಟಲೀಕರಣಗೊಳಿಸಲು ಡಿಜಿಟಲ್ ಅಗ್ರಿಕಲ್ಚರ್ ಮಿಷನ್ಗಾಗಿ ಸುಮಾರು ಎರಡು ಸಾವಿರದ ಎಂಟುನೂರ ಹದಿನೇಳು ಕೋಟಿ ರೂಪಾಯಿ ಮೀಸಲಿಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಹೊಸ ಶಿಕ್ಷಣ ನೀತಿ ಅನುಸಾರ digital D P I, A I, remote control, drone, ಹವಾಮಾನ ಅಧ್ಯಯನ ಸಂಬಂಧಿತ ಸೆನ್ಸಾರ್ಗಳ ಬಳಕೆಗೆ ಉತ್ತೇಜನ ನೀಡುವಂತಹ ಉದ್ದೇಶ ಇದು ಒಂದನೇ ಯೋಜನೆ ಹೊಂದಿದೆ. ಎರಡನೇದು ಆಹಾರ ಮತ್ತು ಪೌಷ್ಟಿಕಾಂಶ ಭದ್ರತೆಗಾಗಿ ಬೆಳೆ ವಿಜ್ಞಾನ. ಒಟ್ಟು ಮೂರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದ ಈ ಉಪಕ್ರಮವು ಹವಾಮಾನ ಸ್ಥಿತಿಸ್ಥಾಪಕತ್ವಕ್ಕೆ ರೈತರನ್ನ ಪೂರಕವಾಗಿ ಸಿದ್ಧಪಡಿಸುತ್ತದೆ ಮತ್ತು ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಆಹಾರ ಭದ್ರತೆಯನ್ನ ಒದಗಿಸುತ್ತದೆ. ಮೂರನೇದು ಕೃಷಿ ಶಿಕ್ಷಣ ನಿರ್ವಹಣೆ ಮತ್ತು ಸಮಾಜ ವಿಜ್ಞಾನಗಳನ್ನು ಬಲಪಡಿಸಲು ಒಟ್ಟು ಎರಡು ಸಾವಿರದ ಎರಡುನೂರ ತೊಂಬತ್ತೊಂದು ಕೋಟಿ ರೂಪಾಯಿ ವೆಚ್ಚದ ಉಪಕ್ರಮವನ್ನ ಅಥವಾ ಇನಿಷಿಯೇಟಿವ್ ಅನ್ನ ಕೃಷಿ ವಿದ್ಯಾರ್ಥಿಗಳು ಮತ್ತು ಸಂಶೋಧಕರನ್ನ ಪ್ರಸ್ತುತ ಸವಾಲುಗಳಿಗೆ ಇದು ಸಿದ್ಧಪಡಿಸುತ್ತದೆ. ನಾಲ್ಕನೇ ಯೋಜನೆ ಜಾನುವಾರು ಆರೋಗ್ಯ ನಿರ್ವಹಣೆ. ಜಾನುವಾರುಗಳ ಆರೋಗ್ಯ ನಿರ್ವಹಣೆ ಹಾಗೂ ಪಶುವೈದ್ಯಕೀಯ ಶಿಕ್ಷಣ ಸೇರಿದಂತೆ ಕ್ಷೇತ್ರದ ಸಮಗ್ರ ಸಮಗ್ರ ಸುಧಾರಣೆಯ ಆಶಯ ಹೊಂದಿರುವಂತಹ ಯೋಜನೆಗೆ ಒಂದು ಸಾವಿರದ ಏಳುನೂರ ಎರಡು ಕೋಟಿ ರೂಪಾಯಿಯನ್ನ ಮೀಸಲು ಇಡಲಾಗಿದೆ. ಐದನೇ ಯೋಜನೆ ತೋಟಗಾರಿಕೆಯ ಸುಸ್ಥಿರ ಅಭಿವೃದ್ಧಿ. ಒಟ್ಟು ಎಂಟುನೂರ ಅರವತ್ತು ಕೋಟಿ ರೂಪಾಯಿ ವೆಚ್ಚದ ಯೋಜನೆಯು ತೋಟಗಾರಿಕೆ ಸಸ್ಯಗಳಿಂದ ರೈತರ ಆದಾಯ ಹೆಚ್ಚಳ ಮಾಡುವಂತಹ ಗುರಿಯನ್ನು ಹೊಂದಿದೆ. ವಿಜ್ಞಾನ ಕೇಂದ್ರ ಬಲವರ್ಧನೆ. ಒಂದು ಸಾವಿರದ ಏಳುನೂರ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳ ಬಲವರ್ಧನೆಯನ್ನ ಈ ಯೋಜನೆ ಅಡಿ ಮಾಡಲಾಗುವುದು. ಏಳನೇ ಸಪ್ತ ಯೋಜನೆ ನೈಸರ್ಗಿಕ ಸಂಪನ್ಮೂಲ ನಿರ್ವಹಣೆ. ಒಂದು ಸಾವಿರದ ಒಂದೂರ ಹದಿನೈದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೈಸರ್ಗಿಕ ಸಂಪನ್ಮೂಲ ನಿರ್ವಹಣೆಗೆ ಯೋಜನೆಯನ್ನ ರೂಪಿಸಲಾಗಿದೆ. ಓಕೆ, ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿತ್ತಂದ್ರೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ಹೇಳಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಮತ್ತೆ ಅತ್ಯುತ್ತಮ ವಿಡಿಯೋಗಳು ಬರ್ತಾ ಇದೆ ಅಂತ ನಿಮ್ಮ ಎಲ್ಲ ಸ್ನೇಹಿತರಿಗೆ ಕರ್ಕೊಂಬನ್ನಿ. ಇನ್ನೂ ಇದೇ ರೀತಿ ಹೆಚ್ಚಿನ ಒಂದು ವಿವರಣೆ ಇರುವಂತಹ ವಿಡಿಯೋಗಳು ಪ್ರತಿನಿತ್ಯ ಬರ್ತಾ ಇರುತ್ತೆ. ಈ ಒಂದು ಪ್ರಶ್ನೋತ್ತರಗಳು ಅಡಕಾಗಿರುವಂತಹ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ನಿಮ್ಮ ಫೋನ್ ಸ್ಕ್ರೀನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅಂತ ನೋಡ್ಕೊಳ್ಳಿ. ವಿದ್ಯಾರ್ಥಿಗಳು ವಾಟ್ಸಪ್ ಮೂಲಕ ನಮಗೆ ಕೇಳ್ತಾ ಇದ್ರು, ಚಿಕ್ಕಮಗಳೂರಿನಲ್ಲಿ ಎಲ್ಲಿ ಸಿಗುತ್ತೆ? ಚಿಕ್ಕಮಗಳೂರಿನಲ್ಲಿ ವಲ್ಲಭ ಬುಕ್ ಸ್ಟೋರ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ತುಮಕೂರಿನಲ್ಲಿ ನಮನ ಪ್ಯಾಲೇಸ್ ಅಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ವಿಜಯನಗರದಲ್ಲಿ ಯೋಗಿ ಬುಕ್ ಹೌಸ್ ಅಲ್ಲಿ ಇರುತ್ತೆ. ಓಕೆ, ಯೋಗಿ ಬುಕ್ ಹೌಸ್ ಅಲ್ಲಿ ಇರುತ್ತೆ. ಆಮೇಲೆ ಬೀಟಲ್ ಬುಕ್ ಹೌಸ್ ವಿಜಯನಗರ, ಆಮೇಲೆ ವಿಜಯನಗರ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ. ಆಮೇಲೆ ರಾಘವೇಂದ್ರ ಬುಕ್ ಸ್ಟಾಲ್, ಇದು ಕೂಡ ವಿಜಯನಗರದಲ್ಲಿದೆ. ಭಾವನಾ ಬುಕ್ ಸ್ಟಾಲ್ ಹಂಪಿ ನಗರದಲ್ಲಿದೆ. ಅವೆನ್ಯೂ ರೋಡಲ್ಲೂ ಕೂಡ ಸಿಗುತ್ತೆ. ನಂಬರನ್ನು ಇಲ್ಲಿ ತೆಗೆದುಕೊಳ್ಳಿ. ಓಕೆ, ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಐವತ್ತು ರೂಪಾಯಿ ಎಂ ಆರ್ ಪಿ ರೇಟಲ್ಲಿ ಲಭ್ಯ ಇರುತ್ತವೆ. ಓಕೆ, ಈ ನಂಬರ್ಗೆ ನೀವು ವಾಟ್ಸಾಪ್ ಮಾಡೋ ಮೂಲಕ ಕೂಡ ಯಾವ್ಯಾವ ಬುಕ್ ಸ್ಟೋರ್ಗಳಲ್ಲಿ ಸಿಗುತ್ತೆ ಅನ್ನೋ ಮಾಹಿತಿಯನ್ನು ಕೂಡ ಪಡ್ಕೋಬಹುದಾಗಿದೆ. ಧನ್ಯವಾದ.